ಮೈದಾನದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೊಬೈಲ್ ವಿತರಣೆ ಮಾಡಲಾಯಿತು. ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಮೊಬೈಲ್ ಅನ್ನ ವಿತರಣೆ ಮಾಡಿದರು. ಸರ್ಕಾರದ ಎಲ್ಲ ಮೂಲಭೂತ ಸೌಕರ್ಯಗಳು ಸಿಗಬೇಕು, ಹುದ್ದೆ ಕಾಯಂ ಆಗಬೇಕು ಎಂದು ವಿಧಾನಸಭೆಯಲ್ಲಿ ತಮ್ಮ ಪರವಾಗಿ ತಾವು ಧ್ವನಿ ಎತ್ತೋದಾಗಿ ಈ ಸಂದರ್ಭದಲ್ಲಿ ಗೋಪಾಲಕೃಷ್ಣ ಬೇಳೂರು ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಉಪವಿಭಾಗಾಧಿಕಾರಿ ಯತೀಶ್, ನಗರಸಭಾ ಸದಸ್ಯರಾದ ಮಧುಮಾಲತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಒಂದು ದಿನಕ್ಕೆ ಇಷ್ಟು ಕೊಡ್ಬೇಕನ್ನೋದಿದೆ. ನರೇಗಾ ಯೋಜನೆಯಲ್ಲಿ ಮುನ್ನೂರು ಚಿಲ್ಲರೆ ಕೊಟ್ಟರೆ ನಿಮ್ಮ ಪೇಮೆಂಟಲ್ಲಿ ದಿನಕ್ಕೆ ಅದರ ಲೆಕ್ಕದಲ್ಲಿ ಇಷ್ಟು ಕೊಡ್ಬೇಕನ್ನೋದಿದೆ. ಒಬ್ಬ ಮನುಷ್ಯನಿಗೆ ಕಾರ್ಮಿಕ ಇಲಾಖೆಯಿಂದ ಇಷ್ಟು ಕೊಡಬೇಕು, ಇಷ್ಟು ಕೊಡಬೇಕು ಅನ್ನೋ ಇದರಲ್ಲಿ ನಾನು ಜಾಸ್ತಿ ಮಾತಾಡೋದು ಈಗಾಗಲೇ ನಮ್ಮ ಟಿ ಎಚ್ ಹೇಳಿದ್ರು. ಡಾಕ್ಟರ್, ಹಳ್ಳಿಯಲ್ಲಿ ಬಹಳ ಉಲ್ಬಣವಾಗಿದೆ, ಕೆಲವು ಕಡೆ ಡೆಂಗಿ ಜ್ವರ ಈ ಸರಿ ಬಂದಿದೆ. ನೀವು ಮತ್ತು ನಮ್ಮ ಆಶಾ ಕಾರ್ಯಕರ್ತರು ಸಹಭಾಗಿತ್ವದಲ್ಲಿ ನೀವು ಸಹ ಅದರಲ್ಲಿ ನಮ್ಮ ಕೈ ಜೋಡಿಸ್ಬೇಕು. ಇದು ಬಹಳ ಸಾರ್ವಜನಿಕರ ಇದರಲ್ಲಿ ಒಂದು ನೆಮ್ಮದಿ ಸಿಗುವಂಥ ಕೆಲಸ. ಆಶಾ ಕಾರ್ಯಕರ್ತರು ಏನು ಅವರು ರಿಪೋರ್ಟ್ ಕೊಡ್ತಾ ಇದ್ದಾರೆ, ಆ ಆಧಾರದಲ್ಲಿ ನಾವು ಸಹ ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಹಳ್ಳಿ ಭಾಗದಲ್ಲಿ ದಿನನಿತ್ಯ ಏನಾದರೂ ತೊಂದರೆ ಆದರೆ, ಏನಾದ್ರು ಘಟನೆ ಆದರೆ ಗೊತ್ತಾಗೋದೇ ಅಂಗನವಾಡಿ ಟೀಚರ್ಸ್ಗಳಿಗೆ. ನಿಮ್ಮೆಲ್ಲರ ಸಹಕಾರದಿಂದ ಅದು ಆಗಬೇಕು. ಆಮೇಲೆ ವಿಶೇಷವಾಗಿ L K G U K ಜಿಯನ್ನು ನೀವು ನಮಗೇ ಕೊಡಬೇಕು, ನಮಗೇ ಕೊಡಬೇಕು ಅಂತಲೂ ಸಹ ನಿನ್ನೆ ಅದೇ ಇತ್ತ ಹೋರಾಟ. ಹಾ, ನೋಡಿ, ನಿಮ್ಮ ಹೋರಾಟಕ್ಕೆ ಮುಖ್ಯಮಂತ್ರಿಗಳು ಸ್ಪಂದನೆ ಮಾಡಿದ್ದಾರೆ. ನಿಮ್ಮ ಹೋರಾಟಕ್ಕೆ ಮುಖ್ಯಮಂತ್ರಿಗಳು ಸ್ಪಂದನೆ ಮಾಡಿದ್ದಾರೆ. ನಮ್ಮ ಮಂತ್ರಿಗಳು ಸಹ ಈಗಾಗಲೇ ಹೇಳ್ತಾ ಇದ್ದಾರೆ, ಅಂಗನವಾಡಿಯನ್ನ ನಮ್ಮ L K G U K ಜಿಯನ್ನ ನಿಮಗೇ ಕೊಡ್ಬೇಕಂತ ಹೇಳಿ ಈಗಾಗಲೇ ಸರ್ಕಾರ ಆದೇಶವನ್ನು ಮಾಡೋದೊಂದೇ ಬಾಕಿ ಉಳಿದಿದೆ. ಇವತ್ತು ಸಂಪುಟ ಸಭೆಯ ಮೀಟಿಂಗ್ ಕರೆದಿದ್ದಾರೆ, ಇದರ ಬಗ್ಗೆ ಚರ್ಚೆ ನಡೀತದೆ. ನೀವು ನಡೆಸ್ತೀರಾ? ಖಂಡಿತನಾ? ಏನು ಸಣ್ಣ ಕೂಗು ಬರ್ತಾ ಇದೆ ಅಲ್ಲಿ ಮಾತ್ರ ದೊಡ್ಡ ಕೂಗು. ಎಲ್ಲಿ? ಅಲ್ಲಿ ಮೈದಾನ, ಫ್ರೀಡಂ ಪಾರ್ಕ್ ಮೈದಾನದಲ್ಲಿ ಓ ಬೇಕೇ ಬೇಕು, ಬೇಕೇ ಬೇಕು ಅಂತಾರೆ. ಇಲ್ಲಿ ನೋಡಿದ್ರೆ ಸಾರ್ ಮಾಡ್ತೀನಿ ಅಂತ ಒಬ್ಬರಾರು ಕೂಗಿದ್ರ? ಹಾ ಕೇಳಿ.